Hi friends, good morning, welcome back to my channel Rani Kannada vlogs. ನಾನಿವಾಗ ಮೊಳಕೆ ಹುಳ್ಳಿಕಾಳನ್ನ ನೆನಾಕಿಟ್ಟಿದ್ದೆ. ಆ ನೀರನ್ನ ಮ ಬಸ್ಬಿಟ್ಟು ಮತ್ತು ಒಂದು ದಪ್ಪ ಬಟ್ಟೆಯಲ್ಲಿ ನಾನು ಆ ಕಾಳನ್ನ ಹಾರಾಕಿದ್ದೆ, ಸ್ವಲ್ಪ ನೀರೆಲ್ಲ ಇಂಗ್ಲಿ ಅಂತೇಳ್ಬಿಟ್ಟು. ನೀರೆಲ್ಲ ಚೆನ್ನಾಗಿ ಇಂಗಿತ್ತು. ಇದಾದಮೇಲೆ ಒನ್ ಅವರ್ ನೆನಾಕಿದ ಹಾರಾಕಿದ ನಂತರ ನಾನಿವಾಗ ಒಂದು ತೆಳುವಾದ ಬಟ್ಟೆಗೆ ನಾನು ಅದನ್ನು ಶಿಫ್ಟ್ ಮಾಡ್ಕೊಂಡು ಅದನ್ನು ನಾನು ಚೆನ್ನಾಗಿ ಬಿಗಿಯಾಗಿ ಕಟ್ಟಿ ಒಂದು ಕಾವು ಕೊಡೋವಂಥ ಜಾಗದಲ್ಲಿ, ಬಿಸಿ ಇರೋಂಥ ಜಾಗದಲ್ಲಿ ಇಡ್ತಾಯಿದ್ದೀನಿ. ಅಂದರೆ ಜಾಸ್ತಿ ಗಾಳಿ ಆಡಬಾರ್ದು, ಆ ಥರ ಒಂದು ಏರ್ ಕಂಟೆಂಟ್ ಏರ್ ಇರಬಾರ್ದು, ಆ ಥರ ಒಂದು ಜಾಗದಲ್ಲಿ ನಾನು ಇವು ಮೊಳಕೆ ಹುಳ್ಳಿಕಾಳನ್ನ ಕಟ್ಟಿ ಇಟ್ಟಾಗ ಚೆನ್ನಾಗಿ ಮೊಳಕೆ ಹುಳ್ಳಿಕಾಳು ಮೊಳಕೆ ಬರುತ್ತವೆ, ಸಾರಿ ಹುಳ್ಳಿಕಾಳು ಮೊಳಕೆ ಬರ್ತವೆ. ಆವಾಗ ನಾವು ಸಾಂಬಾರು ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಏನಂತಂದರೆ ಬಸ್ಸಾರು ಅಥವಾ ಹುಳಿ ಸಾರು ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ, ಚಿಕನ್ ಸಾರಿಗಿಂತನ ಮೇ ಮೀರಿಸೋ ಥರ ಇರುತ್ತೆ ಈ ಹುಳ್ಳಿಕಾಳಿನ ಸಾಂಬಾರು. ನಾನು ಇವಾಗ ಯಾಕೆ ಜಾಸ್ತಿ ಇಷ್ಟಪಡ್ತಾ ಇದ್ದೇನೆ ಅಂದರೆ ಹೇಳಬೇಕು ಅಂದರೆ ನೀವು ಕಂಡಂಗೆ ಶ್ರಾವಣ ಬಂದು ಶ್ರಾವಣ ಇದೆ ಇವಾಗ. ಈ ಶ್ರಾವಣದಲ್ಲಿ ನಾವು ಚಿಕನ್ ತಿನ್ನೋ ಹಾಗಿಲ್ಲ ಅಂತ ನಾನು ಬಿಟ್ಬಿಟ್ಟಿದ್ದೀನಿ, ಚಿಕನ್ ತಿನ್ನೋದು ಬೇಡ ಅಂತ. ಬಟ್ ಆದರೆ ನಾನು ಅದನ್ನು ನಡೆಸ್ತಾ ಇರಲಿಲ್ಲ. ಎಲ್ಲರೂ ಮಾಡುವಾಗ ನಾನೇನಕ್ಕೆ ಸಪ್ರೇಟಾಗಿ ಅದನ್ನು ತಿನ್ನೋದು ಅಂತೇಳಿ, ನಮಗೂ ಮಗಳು ಅಥವಾ ಸಂಸಾರ ಜೀವನ ಅಂತ ಇರುತ್ತಲ್ವ, ಬೇಡ ಎಲ್ಲರೂ ತಿಂತಾಯಿಲ್ಲ, ಚಿಕನ್ ಅಂಗಡಿನೇ ಓಪನ್ ಇರಲ್ಲ ಅಂದಾಗ ನಾನೇನಕ್ಕೆ ಚಿಕನ್ನ ತಿನ್ನೋದು ಆ ಥರ ಎಲ್ಲ ಮಾಡೋದು ಅಂತೇಳಿ ಬಿಟ್ಬಿಟ್ಟಿದ್ದೀನಿ. ಹಂಗಾಗಿ ಈ ಚಿಕನ್ ಸಾರಿನ ಟೇಸ್ಟ್ ಕೊಡೋವಂಥ ಸಾಂಬಾರಿಗೆ ಯಾವ ಸಾಂಬಾರು ಮಾಡೋದು ಅಂತಂದರೆ ಈ ಹುಳ್ಳಿಕಾಳು ಸಾಂಬಾರು. ಮೊಳಕೆ ಕಟ್ಟಿ ನಾವು ಮಾಡಿದರೆ ಚಿಕನ್ ಸಾಂಬಾರು ಟೇಸ್ಟೇ ಕೊಡುತ್ತೆ. ಹಂಗಾಗಿ ನಾನು ಮೊಳಕೆ ಹುಳ್ಳಿಕಾಳನ್ನ ಬರೋದಕ್ಕೆ ಕಟ್ಟಿ ಇಟ್ಟಿದ್ದೀನಿ, ನೆನಾಕಿಟ್ಟಿದ್ದಂಥದ್ದು ರಾತ್ರಿ. ಈಗ ನಾನು ಇವತ್ತಿನ ಒಂದು ತಿಂಡಿಗೆ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಕಡಲೆಕಾಳನ್ನ ನೆನಾಕಿದ್ದೆ, ಜೊತೆಗೆ ಹುಳ್ಳಿಕಾಳು ನೆನಾಕಿದ್ದೆ ಅಲ್ವಾ, ಅದ್ರ ಜೊತೆ ಕಡಲೆಕಾಳು ಕೂಡ ನೆನಾಕಿದ್ದೆ. ಅದ್ರ ಜೊತೆಗೆ ಈ ಕಡಲೆಕಾಳಿನ ಒಂದು ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತೇಳ್ಬಿಟ್ಟು ಕೊತ್ತಂಬರಿ ಮತ್ತು ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ, ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ ಇಷ್ಟನ್ನ ಹಾಕಿ ಖಾರದ ಪುಡಿ, ಸಾಂಬಾರು ಪುಡಿನೂ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಇಬ್ಬರಿಗಾಗೋಷ್ಟು ನಾನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರಿಗೆ ನಾನು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಕಿ ಇದಕ್ಕೆ ಒಗ್ಗರಣೆ ಹಾಕ್ಕೊಳೋದಕ್ಕೆ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊಬ್ ಕೊತ್ತಂಬರಿ ಇದೆ, ಮತ್ತು ಕರಿಬೇವು ಇದೆ, ಮತ್ತು ಈರುಳ್ಳಿ, ಮತ್ತು ಚಿಕ್ಕದಾಗಿ ಹೆಚ್ಚಿರೋಂಥ ಆಲೂಗೆಡ್ಡೆನೂ ಕೂಡ ನಾನು ಇಟ್ಕೊಂಡಿದ್ದೀನಿ. ಪಲ್ಯಕ್ಕೆ ಚಪಾತಿಗೆ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಸಿಗಲಿ ಅಂತ. ನನ್ನ ಮಗಳು ಜಾಸ್ತಿ ಇಷ್ಟಪಡೋದಿಲ್ಲ, ದೊಡ್ಡ ದೊಡ್ಡದಾಗಿದ್ದರೆ ಸಾಂಬಾರಿಗಾದರೆ ಓಕೆ, ದೊಡ್ಡದಾಗಿ ಸ್ಲೈಸ್ ಮಾಡ್ಕೋಬೋದು. ನಾನಿವಾಗ ಸಾಸಿವೆ ಹಾಕಿ ಇಟ್ಟಿದ್ದೀನಿ. ಅದು ಚಿಟಪಟ ಚಿಟಪಟ ಅಂತ ಸಿಡಿದ ನಂತರ ನಾನಿವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೊತೀನಿ. ಕಾಳು ಹಾಕ್ಬಿಟ್ಟು ಕಾಳು ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಬೇಯಬೇಕು. ಏನು ಅಂತಂದರೆ ಎಣ್ಣೆಯಲ್ಲಿ ಸ್ವಲ್ಪ ಎಣ್ಣೆ ಅಂಶದಲ್ಲಿ ಏನಂದರೆ ಕಾಳುಗಳು ಇದಾದರೆ ಮಾತ್ರ ಅದು ಬೇಯೋದಕ್ಕೆ ಚೆನ್ನಾಗಿ ಅನುಕೂಲ ಆಗುತ್ತೆ. ಅದಕ್ಕೆ ನಾನಿವಾಗ ಕರಿಬೇವು ಹಾಕ್ಬಿಟ್ಟು ಆಮೇಲೆ ಈರುಳ್ಳಿ ಹಾಕಿ ನಾನಿವಾಗ ಕಾಳನ್ನ ಹಾಕ್ತಾಯಿದ್ದೀನಿ. ಕಾಳನ್ನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸಲ ತಿರುಗಿಸಿ ಅದಕ್ಕೆ ಎಣ್ಣೆಯಲ್ಲಿ ಅದು ಚೆನ್ನಾಗಿ ಬೇಯಬೇಕು. ಬರೀ ನೀರಲ್ಲಿ ಬೇಯಿಸಿದರೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ, ಏನೋ ಒಂಥರ ಸಪ್ಪೆ ಸಪ್ಪೆ ಅನ್ನೋ ಫೀಲ್ ಆಗುತ್ತೆ. ಸಾಂಬಾರೇ ಆಯಿತು, ಪಲ್ವೆ ಪಲ್ಯನೇ ಆಯಿತು. ಇದು ಎಣ್ಣೆ ಒಳಗೆ ಯಾವಾಗ ಚೆನ್ನಾಗಿ ಬೇಯುತ್ತೆ ನೋಡಿ, ಆವಾಗ ನಾನು ಅದಕ್ಕೆ ಉಪ್ಪು ಏನಿದೆ ಅದೆಲ್ಲ ಆ್ಯಡ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಆಲೂಗೆಡ್ಡೆ ಇದಕ್ಕೇನು ಬೇಕೋ ಎಲ್ಲ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡಿದರೆ ಅದು ಕೂಡ ಒಂದು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲೇ ಬೇಯಬೇಕು ಅದು ಆಲೂಗೆಡ್ಡೆ ಮತ್ತು ಇದೆಲ್ಲ. ಸುಮ್ಮನೆ ನೀರಲ್ಲಿ ಬೇಯಿಸಿದ್ರೆ ಅಷ್ಟೊಂದು ಟೇಸ್ಟೇ ಅನಿಸೋದಿಲ್ಲ ಸಾಂಬಾರು. ಕೆಲವರು ಕೂಡ ಹಂಗೆ ಮಾಡ್ತಾರೆ, ನಾನು ಹಂಗೆ ಮಾಡೋದಿಲ್ಲ. ಇದರಲ್ಲಿ ಎಣ್ಣೆಯಲ್ಲೇ ಮಸಾಲೆ ಸಮೇತನೂ ಕೂಡ ಸ್ವಲ್ಪ ಬೇಯಬೇಕು. ಫಸ್ಟು ಕಾಳು ಮತ್ತು ಏನಿದೆ ತರಕಾರಿ ಏನು ಹಾಕಿದ್ದೀವೋ ಅದೆಲ್ಲ ಎಣ್ಣೆಯಲ್ಲಿ ಉಪ್ಪಲ್ಲಿ ಸ್ವಲ್ಪ ಹೊಂದ್ಕೋಬೇಕು ಒಂದು ಫೈವ್ ಮಿನಿಟ್ಸು. ಆವಾಗ ಚೆನ್ನಾಗಿ ಸಾಂಬಾರು ಟೇಸ್ಟ್ ಇರುತ್ತೆ. ಇವಾಗ ಇದೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ನುಂದ್ಕೊಂಡಿದೆ, ಅಂದರೆ ಎಣ್ಣೆ ಅಂಶದಲ್ಲಿ ಬೆಂದಿದೆ ಆಲೂಗೆಡ್ಡೆ ಮತ್ತು ಕಡಲೆಕಾಳು ಏನಿದೆ ಅಲ್ವಾ ಅದು. ಇವಾಗ ಇದಕ್ಕೆ ನಾನು ಮಸಾಲೆ ಏನು ರುಬ್ಬಿಟ್ಕೊಂಡಿದ್ದೆ ನೋಡಿ, ಆ ಮಸಾಲೆನ ನಾನಿವಾಗ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಕಾಯಿನ ಜಾಸ್ತಿನೇ ಹಾಕಿದ್ದೆ ಅಂತಲೇ ಹೇಳ್ಬೋದು. ನಾನು ಜಾಸ್ತಿ ಆದಷ್ಟು ಕಾಯಿನ ಜಾಸ್ತಿ ಹಾಕೋದಿಲ್ಲ, ಆದರೆ ಇದಕ್ಕೆ ನಾನು ಕಾಯಿನ ಸ್ವಲ್ಪ ಮುಂದಾಗಿ ಹಾಕಿದ್ದೀನಿ. ಏನಕ್ಕೆ ಅಂತಂದರೆ ಕಾಯಿ ಹಾಕಿದರೆ ಖಾರ ಅನ್ನೋದನ್ನು ಅವಾಯ್ಡ್ ಮಾಡುತ್ತೆ ಎಷ್ಟಾಗುತ್ತಷ್ಟು. ಹಂಗಾಗಿ ಸ್ವಲ್ಪ ಕಾಯಿನ ಪ್ರಿಫರ್ ಮಾಡಿದೆ. ಕಾಯಿನೇ ನಾನು ಆ್ಯಡ್ ಮಾಡೋದಿಲ್ಲ, ಏನಂದರೆ ಬಸ್ಸಾರಿಗೆ ಮಾತ್ರ ಅವಶ್ಯಕತೆ ಇದ್ದಂಥ ಟೈಮಲ್ಲಿ ಮಾತ್ರ ಕಾಯಿನ ಆ್ಯಡ್ ಮಾಡೋಂಥದ್ದು ನಾನು. ಇವಾಗ ಇದಕ್ಕೆ ಪಲ್ಯಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ನಾನು ನೀರು ತೊಗೊತಾ ಇದ್ದೀನಿ, ಜಾಸ್ತಿ ಬೇಡ ಸಾಂಬಾರಿಗಾಗೋಷ್ಟು. ಕಡಲೆಕಾಳು ಪಲ್ಯಕ್ಕೂ ಮತ್ತು ಕಾಂಬಿನೇಷನು ಚಪಾತಿ ತುಂಬಾ ಚೆನ್ನಾಗಿರುತ್ತೆ. ಜಾಸ್ತಿ ನೀರು ಹಾಕಿದ್ರೆ ಏನಾಗುತ್ತೆ, ತೆಳುವಾಗ್ಬಿಡುತ್ತೆ. ಹಂಗಾಗಿ ಪಲ್ಯ ನೋಡಿ, ಪಲ್ಯಕ್ಕೆ ಎಷ್ಟು ಬೇಕಷ್ಟು ಕಾಳು ನೇ ಬೇಯಬೇಕು ಮತ್ತು ಗಟ್ಟಿ ಕ್ವಾಂಟಿಟಿಯಲ್ಲೂ ಇರಬೇಕು. ಅದಕ್ಕೆ ತಕ್ಕನಾಗಿ ನಾನು ನೀರು ಹಾಕಿ ನಾನು ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪಾಕಿ ಮೇಲೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗೂ ಕಾಣುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಮಿಕ್ಸಿಗೆ ಹಾಕಿದ್ದೆ ನಾನು, ಆದರೂ ಕೂಡ ಮತ್ತೆ ಸ್ವಲ್ಪ ಚಿಕ್ಕದಾಗಿ ಸ್ಲೈಸ್ ಮಾಡಿ ಹೆಚ್ಚಿಟ್ಕೊಂಡು ಈ ಥರ ಉದುರಿಸಿದ್ರು ಕೂಡ ಒಂಥರ ನೋಡೋಕ್ಕೂ ಚೆನ್ನಾಗಿರುತ್ತೆ. ಊಟ ಮಾಡುವಾಗ ಕೂಡ ಆಗಾಗ ಸಿಗುತ್ತಲ್ಲ, ತುಂಬಾ ಇಷ್ಟ ಆಗುತ್ತೆ, ಟೇಸ್ಟು ಆಗಿರುತ್ತೆ ವೆರೈಟಿಯಾಗಿ ಅಂತ ನಾನು ಈ ಥರ ಮಾಡಿದ್ದೀನಿ. ಇವಾಗ ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ಲು ಅಥವಾ ಎರಡು ವಿಷಲ್ಲು ಮೀಡಿಯಮ್ ಉರಿಯಲ್ಲಿ ನಾನು ಬೇಯಿಸ್ಕೊತೀನಿ ಈ ಒಂದು ಕಾಳಿನ ಒಂದು ಪಲ್ಯನ. ಚೆನ್ನಾಗಿ ಅದು ಬೇಯ್ದುಕೊಳ್ಳುತ್ತೆ. ಬೆಂದ್ಕೊಳ್ಳೋವರೆಗೂ ನಾನು ಇವಾಗ ಈ ಕಡೆ ಚಪಾತಿ ಮಾಡ್ಕೊತಾ ಇದ್ದೀನಿ. ಆ ಕಡೆ ಸ್ಟವ್ ಮೇಲೆ ಚಪಾತಿಗೆ ನಾನು ಯಾವ ಹಿಟ್ಟು ಹಾಕಿದ್ದೀನಿ ಅಂತ ಯಾವ್ಯಾವುದು ಹಿಟ್ಟನ್ನು ಆ್ಯಡ್ ಮಾಡಿದ್ದೀನಿ ಅಂದರೆ ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು, ಈ ಎರಡು ಹಿಟ್ಟನ್ನು ಮಿಕ್ಸ್ ಮಾಡಿ ಮಾಡಿದಂಥ ಚಪಾತಿ ನನಗೆ ಇತ್ತೀಚಿನ ದಿನಗಳಲ್ಲಿ ತುಂಬ ಇಷ್ಟ ಆಗುತ್ತೆ. ಸ್ಮೂತಾಗಿರುತ್ತೆ ಮತ್ತು ನೋಡೋದಕ್ಕೂ ಕಲರ್ಫುಲ್ಲಾಗಿ ಒಂಥರ ವೈಟಿಂಗ್ ಜಾಸ್ತಿ ಇರುತ್ತೆ ಮೈದಾ ಹಿಟ್ಟು ಹಾಕಿರೋದ್ರಿಂದ. ಹಂಗಾಗಿ ನನಗೆ ಇಷ್ಟ ಆಗುತ್ತೆ ಅಂತೇಳ್ಬಿಟ್ಟು ಎರಡನ್ನೂ ಆ್ಯಡ್ ಮಾಡಿ ನಾನು ಹಿಟ್ಟು ಕಲಸಿ ಒನ್ ಅವರ್ ಆಗಿತ್ತು. ಅದು ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ, ಚೆನ್ನಾಗಿ ಮೆಲ್ಟ್ ಆಗಿದೆ, ಸ್ಮೂತು ಜಾಸ್ತಿ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಒನ್ ಅವರ್ ನೆನೆಸಿಟ್ಟಿದ್ದೆ. ಇವಾಗ ಚಪಾತಿನೂ ಕೂಡ ರೆಡಿಯಾಗಿದೆ. ಈಗ ನಾನು ಕಾಳಿನ ಒಂದು ಪಲ್ಯ ನೋಡಿ ಈ ಪಾತ್ರೆಗೆ ನಾನು ಶಿಫ್ಟ್ ಮಾಡಿದ್ದೀನಿ. ಕಾಳಿನ ಪಲ್ಯ ಕುಕ್ಕರಿಂದ ತೆಗೆದು ಇವಾಗ ನನ್ನ ಮಗಳಿಗೆ ಆ್ಯಡ್ ಮಾಡಿಕೊಡ್ತಾ ಇದ್ದೀನಿ, ನನ್ನ ಮಗಳಿಗೆ ಸರ್ವ್ ಮಾಡಿಕೊಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದರೆ ತುಂಬ ಚೆನ್ನಾಗಿರ್ತಿತ್ತು. ಅಲ್ಲಿಗೂ ನನ್ನ ಮಗಳು ಕೇಳಿದೆ ಬೆಲ್ಲ ಹಾಕ್ತೀನಿ ಇದಕ್ಕೆ ಸ್ವಲ್ಪ ಟೇಸ್ಟು ವೆರೈಟಿ ಇರುತ್ತೆ ಚೆನ್ನಾಗಿರುತ್ತೆ ಅಂದರೆ, ಹಾಕಮ್ಮ ನಿನ್ನಿಷ್ಟ ನನಗೇನು ಬೇಡ ಅಂತಂದ್ಲು. ಅವಳು ಹೇಳೋ ರೀತಿಯಲ್ಲೇ ಗೊತ್ತಾಗ್ಬಿಡ್ತು, ಅವಳು ತಿನ್ನೋದಿಲ್ಲ ಇಷ್ಟಪಟ್ಟು, ಮತ್ತು ನನ್ನ ಇಷ್ಟ ಆಗ್ಬಿಡುತ್ತೆ ಅದು.
ನನಗಿಷ್ಟ ಅಂತ ಮಾಡಿದರೆ ಅವಳು ಎಷ್ಟು ಬೇಕು, ಅವಳಿಗೆ ಇಷ್ಟ ಆಗದೆ ಇರೋದನ್ನ ಎಷ್ಟು ಬೇಕು ಅಷ್ಟೇ ತಿಂತಾಳೆ. ಅವಳು ಪೂರ್ತಿಯಾಗಿ ಹೊಟ್ಟೆ ತುಂಬ ತಿನ್ನೋದಿಲ್ಲ ಅಂತ ಗೊತ್ತಾಯಿತು, ಬೇಡ ಬಿಟ್ಬಿಟ್ಟೆ. ಇದಕ್ಕೆ ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಇಂಚಷ್ಟು, ತುಂಬ ಚೆನ್ನಾಗಿರುತ್ತೆ. ನನ್ನ ಮಗಳಿಗೋಸ್ಕರ ನಾನು ಹಾಕಲಿಲ್ಲ, ಹಾಕಿದ್ರು ಕೂಡ ಅದು ನಾನು ಕಾಣ್ದಂಗೆ ಹಾಕಿರ್ತೀನಿ ಬಚ್ಚಿಟ್ಟು. ಆವಾಗ ಬೆಲ್ಲ ಮಾತ್ರನ ನಾನು ಅವಳಿಗೆ ಬಚ್ಚಿಟ್ಟು ಯಾವುದೇ ಕೆಲಸನೂ ಮಾಡೋಕ್ಕೋಗೋದಿಲ್ಲ. ನನ್ನ ಮಗನಿಗೆ ಕಾ ನನ್ನ ಮಗಳಿಗೆ ಹೇಳ್ದೆ ಕಾಣದೆ ಯಾವ ಕೆಲಸನೂ ಮಾಡೋದಿಲ್ಲ ನಾನು. ಈ ಒಂದು ಅಡುಗೆ ಮಾಡುವಾಗ ಕೆಲವೊಂದು ರೆಸಿಪಿಗೆ ಬೆಲ್ಲ ಹಾಕಲೇಬೇಕಾಗಿರುತ್ತೆ. ಪುಳಿಯೋಗರೆ ಅಥವಾ ಈ ಬದನೆಕಾಯಿದು ಒಂದು ಪಲ್ಯ ಬರುತ್ತಲ್ವ, ಎಣ್ಗಾಯಿ, ಆಮೇಲೆ ಡೊಣ್ ಮೆಣ್ಸಿನ್ಕಾಯಿ ಎಣ್ಗಾಯಿ ಅಂತ ಬರುತ್ತಲ್ವ, ಅದಕ್ಕೆ ಇವಳು ಹಾಕೋದಕ್ಕೆ ಒಪ್ಪಿಗೆ ಕೊಡೋದೇ ಇಲ್ಲ. ಆವಾಗ ನಾನು ಅವಳಿಗೆ ಗೊತ್ತಿಲ್ದಂಗೆ ಆ ಒಂದು ಟೈಮಲ್ಲಿ ಮಾತ್ರ ನಾನು ಆ್ಯಡ್ ಮಾಡಿರ್ತೀನಿ ಬೆಲ್ಲನ. ಹಂಗಾಗಿ ಅದು ನಾನು ಅವಳಿಗೆ ಹೇಳ್ದೆ ಮಾಡೋವಂಥದ್ದು ಒಂದೇ ಒಂದು ಕೆಲಸ ಅಂದರೆ ಆ ಮೂರು ಐಟಮಿಗೆ ಮಾತ್ರ ನಾನು ನನ್ನ ಮಗಳಿಗೆ ಹೇಳ್ದೆ ಮಾಡೋಂಥ ಒಂದು ಕೆಲಸ ಬೆಲ್ಲ ಆ್ಯಡ್ ಮಾಡೋವಂಥದ್ದು. ಇದಕ್ಕೆ ಕೇಳಿನೇ ಮಾಡಿದೆ. ಅವಳು ಬೆ ಹಾಕು ನಿನ್ನಿಷ್ಟ, ನಂಗೆ ತಿಂತೀನಿ ಆಯಿತು ಅಂತ ಸುಮ್ಮನೆ ಲೈಟಾಗಿ ಹೇಳಿದ್ಲು. ಅವಳು ಹೇಳೋ ರೀತಿಯಲ್ಲಿ ಅವಳಿಗೆ ಎಷ್ಟು ಬೇಕು ಅಷ್ಟೇ ತಿಂತಾಳೆ, ಹೊಟ್ಟೆ ತುಂಬ ಊಟ ಮಾಡೋದಿಲ್ಲ ಅನ್ನೋದು ಗೊತ್ತಾಯಿತು ನನಗೆ. ಹಂಗಾಗಿ ಬೇಡ ಅಂತ ಬಿಟ್ಟೆ. ಇವಾಗ ನಾನು ಅಡುಗೆ ಎಲ್ಲ ಮಾಡಿದ್ದೆ ಅಲ್ವಾ, ನನಗೂ ನಿಂತು ನಿಂತು ಸಾಕಾಗಿತ್ತು. ನನಗೆ ಈ ಹಬ್ಬದ ಒಂದು ಪ್ರಿಪ್ರೇಷನ್ನು, ಅದ್ರ ಬ್ಯಾಕ್ ಒಂದು ತಿಂಗಳು ಒಂದೂವರೆ ತಿಂಗಳು ಹಿಂದೆ ಹೋದರೆ ತುಂಬ ಓಡಾಟ, ಮನೆ ಕ್ಲೀನಿಂಗ್ ಎಲ್ಲ ಮಾಡಿ ಒಂದೇ ಸಮನೆ ಸಾಕಾದಂಗಾಗಿ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ.
ಸಾಂಬಾರು ಖಾರ ಇತ್ತು ಜಾಸ್ತಿ ಪರ್ವ
ಅಡುಗೆ ಎಲ್ಲ ಮಾಡಿದ್ದೆ ಅಲ್ವಾ. ನನ್ನ ಮಗಳು ನಮ್ಮಮ್ಮಂಗೆ ಪೇಯ್ನ್, ಕಾಲು ಪೇಯ್ನ್ ಅನ್ನೋದು ಗೊತ್ತಿತ್ತು.
ಬಾಯಿಗುಳ ವಾಸಿನ.
ಹಂಗಾಗ್ಬಿಟ್ಟು ಪಾಪ ನಾನೇ ಪಾತ್ರೆ ತೊಳೆದಿಟ್ಟು ಬಂದಿದ್ದಂಥದ್ದು. ನನ್ನ ಮಗಳು ಎಲ್ಲ ಒರೆಸಿ ಜೋಡಿಸಿ ಇಡ್ತಾಯಿದ್ಲು.
ಇದು ಇವತ್ತು ನನ್ನ ಮಗಳು ಹಾಕಿರುವಂಥ ರಂಗೋಲಿ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಇವತ್ತಂತೂ ಏನು ಬಿಸಿಲಿದೆ ಅಂದರೆ ಪಾ ದೇವ್ರೆ, ವಿಪರೀತ ಬಿಸಿಲು. ಸಾಯಂಕಾಲ ಆದ ಕೂಡಲೇ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ, ಆ ಥರ ಒಂದು ರೂಢಿ ಮಾಡ್ಕೊಂಬಿಟ್ಟಿದೆ ಇವಾಗ ಮಳೆ ಅನ್ನೋದು. ಸಾಯಂಕಾಲ ಆದ ತಕ್ಷಣ ಮಳೆ ಸ್ಟಾರ್ಟ್ ಆಗುತ್ತೆ, ಬೆಳಿಗ್ಗೆ ಎಲ್ಲ ಇಂಥ ಬಿಸಿಲಿರುತ್ತೆ, ಬಿಸಿಲೇ ನೋಡೋಕ್ಕಾಗೋದಿಲ್ಲ ಆ ಥರ.
ರಂಗೋಲಿ ಯಾವತ್ತೂ ಅಷ್ಟಾಗಿ ಬಿಡ್ತಾ ಇರಲಿಲ್ಲ ಅಲ್ಲಿದ್ದಾಗ ನನ್ನ ಮಗಳು. ಇಲ್ಲಿ ಚೆನ್ನಾಗಿ ರಂಗೋಲಿ ಕೈಯಿಂದ ಕುದುರುತ್ತೆ ಅವಳಿಗೆ, ಚೆನ್ನಾಗಿ ಒಂದು ಡಿಸೈನ್ ಮಾಡ್ತಾಳೆ, ಪರವಾಗಿಲ್ಲ, ನೋಡೋದಕ್ಕೂ ಒಂದು ಚೆನ್ನಾಗಿ ಅನಿಸುತ್ತೆ. ಹಂಗಾಗಿ ಅವಳಿಗೆ ಬಿಟ್ಟಿದ್ದೀನಿ ರಂಗೋಲಿ ಹಾಕೋದಕ್ಕೆ, ಅವಳಿಗೂ ಕೂಡ ಅಭ್ಯಾಸ ಆಗಲಿ ಅಂತೇಳಿ. ಇಲ್ಲಿ ದೇವ್ರದ್ದು ಕಳಸ ಏನು ಹೂಡಿದ್ದೆ ಅಲ್ವಾ, ಆ ಕಳಸನ ನಾನು ಎಲ್ಲ ಇದು ಮಾಡಿ ಎಲ್ಲ ನೀಟಾಗಿ ಡೆಕೋರೇಷನ್ ಎಲ್ಲ ತೆಗೆದು ಇದು ಕಳಸದ ಒಂದು ನೀರು ಅದೆಲ್ಲ ಆ ಕಡೆ ಎಲ್ಲ ತೆಗೆದು ಚೆಲ್ಲಿ ಇದು ಮಾಡಿದ್ದಂಥದ್ದು. ಪಾತ್ರೆ ಅದೇನಿದೆ ಅಲ್ವಾ, ಅದರದ್ದು ಒಂದು ಚೊಂಬು, ಪ್ಲೇಟು ಮತ್ತು ಅದು ಚಿಕ್ಕದೊಂದು ತಾಮ್ರದ ಚೊಂಬು, ಅದನ್ನೆಲ್ಲ ತಿಕ್ಕಿ ತೊಳೆದು ಒಳಗಡೆ ಎತ್ತಿಡೋಣ ಅಂತೇಳಿ ತಿಕ್ತಾ ಕೂತ್ಕೊಂಡೆ. ಇವಾಗ ಅದನ್ನು ಹಂಗೆ ಬಿಟ್ಟರೆ ಸುಮಾರು ಒಂದು ನಂಗೆ ಏಳು ಎಂಟು ದಿನದ ಮೇಲೂ ಇಟ್ಕೊಳ್ಳೋದು ಇಷ್ಟನೇ, ಐದು ದಿನ ಆ ಥರ ಎಲ್ಲ. ಬಟ್ ಆದರೆ ಅದನ್ನು ಹಂಗೆ ಮೇಂಟೈನ್ ಮಾಡಬೇಕು ಅಷ್ಟೇ ನೀಟಾಗಿ. ಅದಕ್ಕೇನಾದರೂ ಎಡೆ, ಪೂಜೆ ಪುನಸ್ಕಾರ, ಹೂವು ಎಲ್ಲ ಇರಬೇಕು. ಸುಮ್ಮನೆ ಲಕ್ಷ್ಮಿ ಕೂರಿಸಿದ್ದೀವಿ ಅಂತ ಹೆಂಗೆ ಬೇಕು ಹಂಗೆ ಇಟ್ಟರೆ ಅದು ಚೆನ್ನಾಗಿ ಕಾಣಲ್ಲ ಅಂತ ಮೂರೇ ದಿನಕ್ಕೆ ತೆಗೆದೆ.
ಇಲ್ಲಿ ಒಂಥರ ಅದ್ಭುತನೇ ಅಂತಲೇ ಹೇಳ್ಬೋದು. ಇಲ್ಲಿ ಏನೋ ಒಂಥರ ಸ್ಪೆಷಲ್ ಅನಿಸ್ತಿತ್ತು ನನಗೆ, ಏನು ಈ ಥರ ಒಂದು ಬೆಳಕು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ಯಾವತ್ತೂ ಇಲ್ದಿರೋದು ಅಂತೇಳಿ.
ಇಲ್ಲಿ ನೋಡ್ಬೋದು ನೀವು ಯಾವ ಥರ ಇದು ಇದೆ ಅಂತಂದರೆ, ಯಾವುದೋ ಒಂದು ದೇಶದಲ್ಲಿ ರಾತ್ರಿ ಹನ್ನೆರಡರಿಂದ ಒಂದು ಗಂಟೆ ಆದ್ರೂ ಕೂಡ ಕತ್ತಲೆ ಆಗೋದಿಲ್ವಂತೆ, ಆ ರೀತಿ ಕಾಣ್ತಾ ಇದೆ. ಆರು ಮುಕ್ಕಾಲಾಗಿದೆ ಆಲ್ಮೋಸ್ಟ್ ಎಲ್ಲ ಕಡೆಗೂ ಈ ಥರ ಎಲ್ಲೂ ಚೂರು ಬೆಳಕಿಲ್ಲ. ಏನು ಸಂಜೆ ಆಗಿದೆಯೋ ಆ ಥರ ಸಂಜೆ ವಾತಾವರಣ ಹೇಗಿರಬೇಕು, ಹೊತ್ತು ಮುಣ್ಕೋದು ಅದೇ ಥರ ಇದೆ. ಬಟ್ ಆದರೆ ಇಲ್ಲಿ ನೋಡಿದರೆ ಎಷ್ಟು ಬೆಳಕು, ಎಷ್ಟು ಬ್ರೈಟಾಗಿ ಸೂರ್ಯ ಇದ್ದಾನೇನೋ ಅನ್ಬೇಕು. ಬಟ್ ಈ ಕಡೆ ದಿಕ್ಕಲ್ಲಿ ಸೂರ್ಯ ಮುಳುಗೋಂಥದ್ದು, ಈ ದಿಕ್ಕಲ್ಲಿ ಸೂರ್ಯ ಹುಟ್ಟೋ ಅಂಥದ್ದು. ಬಟ್ ಈ ದಿಕ್ಕಲ್ಲೂ ಇಲ್ಲ ಆ ಬೆಳಕು, ಈ ದಿಕ್ಕಲ್ಲೂ ಇಲ್ಲ. ಎಲ್ಲ ಕಡೆ ಒಂದು ಥರ ಮೋಡದ ವಾತಾವರಣ ಕವ್ಕೊಂಡಿರೋದು. ಬಟ್ ಅದು ಆರು ಮುಕ್ಕಾಲಾಗಿ ಹತ್ತತ್ರ ಏಳು ಗಂಟೆ ಆದ್ರೂ ಕೂಡ ಎಲ್ಲ ಲೈಟ್ಸ್ ಆನ್ ಆಗಿದ್ದಾವೆ ನೋಡ್ಬೋದು ನೀವು. ಒಂಥರ ಸ್ಪೆಷಲ್ಲಾಗಿ ಕಾಣ್ತಾ ಇದೆ ಅದು ಬೆಳಕು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ ರಿಯಲಾಗಿ ನೋಡಿದರೆ ಮಾತ್ರ. ನಾ ರಿಯಲಾಗಿ ನೋಡಿದರೆ ನೋಡೋಕ್ಕೊಂಥರ ಖುಷಿಯಾಗುತ್ತೆ. ಅದು ಯಾವ ದೇಶದ ಕಡೆಗೆ ಅದು ಇದೆಯೋ ಗೊತ್ತಿಲ್ಲ, ಅದು ಒಂದು ಬಟ್ ಎವ್ರಿ ಟೈಮ್ ಆ ಥರನೇ ಕಾಣಲ್ಲ. ಬಟ್ ಇವತ್ತು ಮಾತ್ರ ಒಂದು ಏನೋ ಒಂಥರ ಸ್ಪೆಷಲ್ಲಾಗಿ ಒಂಥರ ಬ್ರೈಟ್ನೆಸ್ಸು ಒಂಥರ ಚೆನ್ನಾಗಿದೆ ನೋಡೋದೆ. ಕಣ್ಣು ಕಣ್ಣಿಗೆ ಒಂಥರ ಇಂಪು ಅನ್ನಿಸ್ತು, ಕಣ್ಣಿಗೆ ಏನೋ ಒಂಥರ ಖುಷಿ ಅನ್ನಿಸ್ತು ನನಗೆ. ನೋಡಿ ಇಲ್ಲೆಲ್ಲ ಯಾವ ಥರ ಇದೆ ಮೋಡ, ಮೋಡ ಅಲ್ಲ ಮೋಸ್ಟ್ಲಿ ಆಲ್ಮೋಸ್ಟು ಇದು ಸಾಯಂಕಾಲ ಆಗಿ ಏನು ವಾತಾವರಣ ಮುಣುಗ ಮುಣುಗ್ ಮುಣುಗಬೇಕಿತ್ತಲ್ವ, ಅದು ಮುಣುಗ್ತಾ ಇದೆ ಒಟ್ಟು. ಇದು ಒಂದೇನು ಸಂಜೆ ಮುಣುಗ್ಬೇಕಿತ್ತಲ್ವ ಹೊತ್ತು, ಅದು ಮುಣುಗ್ತಾ ಇರೋದು. ಬಟ್ ಅದು ಇಲ್ಲಿ ಮಾತ್ರ ಒಂಥರ ಏನೋ ಒಂಥರ ಬ್ರೈಟಾಗಿ ಏನೋ ಒಂಥರ ಲೈಟಿಂಗ್ ಒಂಥರ ಎಫೆಕ್ಟ್. ನೋಡಿ ಇಲ್ಲಿ ಕಾಣ್ತಾ ಇರೋಂಥ ಲೈಟ್ ಏನಿದೆ ಅಲ್ವಾ, ಝೂಮ್ ಆಗ್ತಾ ಇದ್ದೀನಲ್ವಾ, ಇಲ್ಲಿ ಏನು ಲೈಟಿಂಗ್ಸ್ ಎಲ್ಲ ಕಾಣ್ತಾ ಇದೆ ಅಲ್ವಾ, ಅಷ್ಟೇ ಎಫೆಕ್ಟಿವ್, ಅದಕ್ಕಿಂತ ಜೋರು ಎಫೆಕ್ಟಿವ್ ಅಲ್ಲಿ ಕಾಣ್ತಾ ಇದೆ. ಅಷ್ಟು ಬ್ರೈಟ್ ಇದೆ, ಏನೋ ಒಂಥರ ಆಶ್ಚರ್ಯಕರವಾಗಿದೆ, ಖುಷಿ ಆಗುತ್ತೆ ನೋಡಿದರೆ. ಒಂಥರ ತುಂಬ ಖುಷಿ ಅಂದರೆ ತುಂಬಾ ಖುಷಿ ಅನಿಸುತ್ತೆ ನೋಡಿದರೆ. ಎಲ್ಲೂ ಇಲ್ಲ ಆ ಥರ, ವಾವ್ ಅನಿಸುತ್ತೆ ನೋಡಿದರೆ. ನಾನು ಕಳಸದ ನೀರನ್ನ ಯಾವ ಗಿಡಕ್ಕೆ ಹಾಕಿದೆ ಅಂತಂದರೆ ಫ್ರೆಂಡ್ಸ್, ಈ ಗಿಡಕ್ಕೆ ಹಾಕಿದ್ದೀನಿ. ಕಳಸದ ನೀರೇನಿದೆ ಅಲ್ವಾ, ಕಳಸದಲ್ಲಿ ಇರುತ್ತಲ್ವ, ಕಳಸದಲ್ಲಿ ಮತ್ತು ತಾಮ್ರದ ಚೊಂಬಲ್ಲೂ ಕೂಡ ನಾನು ನೀರನ್ನೇ ಹಾಕಿಟ್ಟಿದ್ದೆ. ಕಳಸದಲ್ಲಿ ನಾನು ಯಾವುದೇ ಅಕ್ಕಿ ಏನೂ ಅಕ್ಕಿ ಏನೂ ಹಾಕಿರಲಿಲ್ಲ ನಾನು. ಕಳಸದ ಕಳಸದ ಒಂದು ಚೊಂಬು ಬಿಂದಿಗೆ ಇದೆಯಲ್ವ, ಚಿಕ್ಕದು ಚಿಕ್ಕದು, ಅದಕ್ಕೆ ನಾನು ನೀರನ್ನೇ ಆ್ಯಡ್ ಮಾಡಿದ್ದೆ. ಅದರೊಳಗೆ ನಾನೆಲ್ಲ ಅದು ಅರಿಶಿನ ಕುಂಕುಮ ಕಾಯಿನು ಬೆಳ್ಳಿ ಕಾಯಿನು ಏನು ಆ್ಯಡ್ ಮಾಡ್ಬೋದೋ ದೇವಿಗೆ ಒಂದು ಕಳಸ ಸ್ಥಾಪನೆಗೆ ಅದನ್ನು ನಾನು ಏನೇನು ಹಾಕ್ಬೋದು ಅದನ್ನೆಲ್ಲ ಹಾಕಿದ್ದೆ ನಾನು. ನೋಡಿ ಈ ಗಿಡಕ್ಕೆ ಹಾಕಿದ್ದೀನಿ ನಾನು. ಇಲ್ಲಿ ಯಾವುದು ಗಿಡ ಸಿಗೋದಿಲ್ಲ ಅಷ್ಟಾಗಿ, ಮೇಲ್ಗಡೆ ಇರೋದ್ರಿಂದ ಯಾವುದು ಗಿಡ ಸಿಗೋದಿಲ್ಲ. ಇಲ್ಲಿಂದ ನಾವು ಮೂರು ಸ್ಟೆಪ್ ಕೆಳಗಡೆ ಇಳಿಬೇಕು ಅಂದರೆ ಎಷ್ಟು ತ್ರಾಸಾಗುತ್ತೆ ಗೊತ್ತಾ. ನೋಡಿ ಇಷ್ಟು ಕೆಳಗಡೆ ಇಷ್ಟು ಹೈಟು ನೋಡಿ, ಈ ಮರನೇ ಕೂಡ ಮರದ ಮರನೇ ಕೂಡ ಕೆಳಗಡೆ ಇದೆ ನಮಗಿಂತ. ಅಷ್ಟು ಕೆಳಗಡೆ ನಾವು ಇಳಿಬೇಕು ಅಂದರೆ ಆಗಲಿಲ್ಲ ನನಗೆ. ನನಗೆ ಇಲ್ಲಿ ಗಿಡ ಇತ್ತಲ್ವ, ಗಿಡಕ್ಕಾಗದೆ. ಮತ್ತು ಸ್ವಲ್ಪ ಚಿಕ್ಕ ಚೊಂಬಲ್ಲಿ ಇದ್ದಿದ್ದಂಥ ಒಂದು ನೀರೇನಿತ್ತು ಅದನ್ನು ನಾನು ತುಳಸಿ ಕಟ್ಟೆಗೆ ಹಾಕಿದೆ. ಚೊಂಬಲ್ಲಿತ್ತಲ್ವ ಆ ನೀರನ್ನ ಈ ತುಳಸಿ ಕಟ್ಟೆಗೆ ಹಾಕಿರೋಂಥದ್ದು. ದೊಡ್ಡ ಬಿಂದಿಗೆಯಲ್ಲಿ ಇದ್ದಂಥ ನೀರನ್ನ ನಾನು ಆ ಪಾಟುಗಳು ಏನಿದಾವ ನಾಲ್ಕು ಪಾಟು, ಆ ಪಾಟಿಗೆ ಹಾಕಿರೋಂಥದ್ದು.
Hi friends, welcome back. ಇವಾಗ ನಾನು ನನ್ನ ಮಗಳು ಊಟ ಅಂತೂ ಮುಗಿಸಿದ್ವಿ ಸಾಯಂಕಾಲದ್ದು. ಅಂದರೆ ಸಾಯಂಕಾಲ ಅಲ್ಲ, ಅಂದರೆ ರಾತ್ರಿದು ಊಟ ಅಂತೂ ಆಯಿತು. ಕಡಲೆಕಾಳು ಸಾಂಬಾರು, ಕಡಲೆಕಾಳು ಪಲ್ಯ ಮತ್ತು ಚಪಾತಿ ಜಾಸ್ತಿನೇ ಮಾಡಿದ್ದೆ, ಅದನ್ನೇ ಊಟ ಮಾಡೋಣ ಅಂತೇಳಿ. ಸಾಯಂಕಾಲದಂತೂ ಊಟ ಇಬ್ಬರದು ಮುಗೀತು. ಈಗ ನಾನು ಹೊರ್ಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಈಗ ಟೈಮ್ ಬಂದು ಎಂಟು ಗಂಟೆ ಆಗಿದೆ. ಈಗ ಬಂದು ಇವತ್ತು ಬೇಗ ಊಟ ಮಾಡಿದ್ವಿ ನಾನು ನನ್ನ ಮಗಳು. ನೋಡಿ ಇಲ್ಲಿ ದೇವ್ರನ್ನ ಎಲ್ಲ ಫುಲ್ಲು ಅಲಂಕಾರ ಮಾಡಿ ದೇವ್ರನ್ನ ಕೂರಿಸಿದ್ದಂಥದ್ದೆಲ್ಲ ತೆಗೆದು ಎಲ್ಲ ನೀಟ್ ಮಾಡಿದ್ದೀನಿ. ಜಾಸ್ತಿ ದಿನ ಹಂಗೆ ಬಿಟ್ಟರೆ ಅದಕ್ಕೆ ದೀಪ ಹಚ್ಬೇಕಾಗುತ್ತೆ, ಅದು ನನಗೂ ಕೂಡ ಸಮಾಧಾನ ಆಗಲ್ಲ. ಆ ಥರ ದೇವ್ರನ್ನ ದೀಪ ಹಚ್ಚದೆ ಹಂಗೆ ಬಿಡೋದು. ಕಳಸ ಅಲ್ಲಾಡ್ಸಿದ್ದೀವಿ ಅಂದ ತಕ್ಷಣ ಅದು ಏನೋ ಒಂದು ಸಮಾಧಾನ, ದೀಪ ಹಚ್ಚಿದ್ರು ನಡೆಯುತ್ತೆ ಅಂತ. ಬಟ್ ಆದರೆ ಏನೋ ಒಂಥರ ಅನಿಸ್ತಿತ್ತು. ಕ್ಲೀನ್ ಮಾಡಿಬಿಟ್ಟೆ ಬೇಗ ಬೇಗ. ಇವತ್ತಿಗೆ ಕಳಸ ಅಲ್ಲಾಡಿಸಿ ಒಟ್ಟು ಟೋಟಲಿ ಇವತ್ತು ಐದು ದಿನ ಅನಿಸುತ್ತೆ, ಮೋಸ್ಟ್ಲಿ ಐದು ದಿನ. ಇವಾಗ ನಾಳೆ ಈ ಪೈನಾಪಲ್ನ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು. ನಾನು ಜ್ಯೂಸ್ ಮಾಡಿದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನು ಇವತ್ತು ಏನೋ ಒಂದು ಸ್ಪೆಷಲಾಗಿ ಕಾಣ್ತಾ ಇದ್ದೀನಿ, ಏನು ಅಂತ ಗೆಸ್ ಮಾಡಿ. ಏನೂ ಇಲ್ಲ, ದೊಡ್ಡದಾಗಿ ಬಿಂದಿ ಇಟ್ಟಿದ್ದೀನಿ. ಹೇಗೆ ಕಾಣ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಚೆನ್ನಾಗಿ ಕಾಣ್ತಾ ಇದೆಯಾ? ನನಗೆ ಈ ಥರದ್ದು ಕೆಲವೊಂದು ಟೈಮು ಬಿಂದಿ ಯಾವಾಗಲೂ ಅಲ್ಲ, ಕೆಲವೊಂದು ಟೈಮು ಈ ಥರ ದೊಡ್ಡದಾಗಿ ಇಡೋಂಥದ್ದು ಬಿಂದಿ ಇಷ್ಟ ಆಗುತ್ತೆ, ಇಲ್ಲಾಂದರೆ ಇಡೋದೇ ಇಲ್ಲ ನಾನು ಆ ಥರ. ಬಟ್ ಯಾಕೋ ನನಗೆ ಈ ಸಲ ಇವತ್ತು ಇಷ್ಟು ದೊಡ್ಡ ಬಿಂದಿ ಇಡಬೇಕು ಅಂತ ಅನ್ನಿಸ್ತು. ಹೇಗೆ ಕಾಣ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಇವಾಗ ನಾನು ಎಂಟು ಗಂಟೆ ಆಗಿದೆ. ಎಂಟು ಗಂಟೆಗೆ ನಾನು ಊಟ ಮುಗಿಸಿ ಇವಾಗ ವಾಕ್ ಹೋಗೋಣ ಅಂತ ಇದ್ದೀನಿ. ಆದರೆ ಒಂದು ಕ್ಲಿಪ್ಪಿಂಗ್ ತೊಗೊತೀನಿ. ಇವಾಗ ನಾನು ನನ್ನ ಮಗಳು ಕರ್ಕೊಂಡು ವಾಕ್ ಹೋಗೋಣ ಅಂತ. ಬಾ ಶಾ, ಹೋಗೋಣ ವಾಕು. ಒನ್ ಅವರ್ ವಾಕ್ ಮಾಡಿಬಿಟ್ಟು ಸುಮ್ಮನೆ ಏನಕ್ಕೋ ಡೈಲಿ ಹೋಗೋದಿಲ್ಲ, ಇವತ್ತು ಮಾತ್ರ ಫಾರ್ ಎ ಚೇಂಜ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹೋಗ್ಬಿಟ್ಟು ಹಾಗೆ ಒಂದು ರೌಂಡ್ ಹೋಗಿ ಬರ್ತೀವಷ್ಟೇ. ಹಾಯ್ ಫ್ರೆಂಡ್ಸ್, ನೋಡಿ ನಾವು ವಾಕ್ ಬಂದಿದ್ದೀವಿ. ಇಲ್ಲಿ ಮಾತ್ರ ಲೈಟ್ ಚೆನ್ನಾಗಿತ್ತು, ಹಾಗಾಗಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸುಮ್ಮನೆ ವಾಕ್ ಬರೋಂಗಾಯಿತು, ಯಾಕೋ ಬಂದೆ. ಸ್ವಲ್ಪ ಮುಂದ್ಗಡೆ ಹೋದರೆ ಇಲ್ಲಿ ಕತ್ಲು ಕತ್ಲು ಅನ್ಸುತ್ತೆ, ಅದಕ್ಕೆ ನಾನು ಅಲ್ಲಿ ಮಾಡೋದು ಬೇಡ ಅಂತ ಅಲ್ಲೇ ಸ್ಟಾರ್ಟ್ ಮಾಡಿದೆ. ಬನ್ನಿ ನೋಡೋಣ. ಯಾರು ಇಷ್ಟೊತ್ತಾಗ ವಾಕ್ ಬರ್ತಾರೆಲ್ಲ ಗೊತ್ತಿಲ್ಲ, ಬರ್ತಾರೆ ಸುಮಾರು ವಾಕ್ಗಳು. ನಾವು ಹಿಂಗೆ ಹಾಗೆ ಊಟ ಮಾಡ್ಕೊಂಡು ಬಂದ್ವಿ. ಎಂತ ಕಾಶ ಊಟ ಆದಮೇಲೆ ಡೈಲಿ ಒಂದೊಂದು ಸಲ ಈ ಥರ ಬರಬೇಕು ಅಂತ ಅನಿಸುತ್ತೆ. ಚೆನ್ನಾಗಿರುತ್ತೆ ವಾಕ್, ರೋಡು ಕೂಡ ಚೆನ್ನಾಗಿದೆ, ಪರವಾಗಿಲ್ಲ. ಇದೇ ಫಸ್ಟ್ ಟೈಮ್ ಬಂದಿರೋಂಥದ್ದು ವಾಕು. ಹೇಗೋ ನನ್ನ ಮಗಳಿಗೆ ತುಂಬ ಹಂಗೆ ಆರಾಮಾಗಿ ಓಡಾಡಬೇಕು, ಈ ಥರ ಎಂಜಾಯ್ ಮಾಡಬೇಕು ಅಂದರೆ ಅವಳಿಗೆ ಖುಷಿ. ಊರುಗಳಿಗೆ ಹೋಗ್ಬೇಕು, ಟೂರ್ಗಳಿಗೆ ಹೋಗ್ಬೇಕು ಅಂದರೆ ಖುಷಿ. ಅದಕ್ಕೆ ಸುಮ್ಮನೆ ಕರ್ಕೊಂಡು ಬಂದೆ ಹಿಂಗೆ.
ಇದು ಸ್ಕೂಲ್ ಅನ್ಸುತ್ತಲ್ಲ. ಓಕೆ ಫ್ರೆಂಡ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.